Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲಲ್ಲಿ welcome. So ಇವತ್ತು ನಾನು ರೀಡಿಂಗ್ ಮಾಡ್ತಾ ಇರೋದು ನಿಮ್ಮ ಮೈಂಡಲ್ಲಿ ಯಾವ ವ್ಯಕ್ತಿ ನಡೀತಾ ಇದ್ದಾರೆ, like someone is disturbing you in your mind, ಅಥವಾ your ex partner, current partner, ಅಥವಾ any person it could be, okay? ನಿಮ್ಮ ಮೈಂಡಲ್ಲಿದ್ದಾರೆ ಅಂತ ಇದ್ದರೆ ಆ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಿಬಿಟ್ಟು ನೀವು ಇಲ್ಲಿ ಯಾವುದಾದ್ರೂ ಒಂದು ಪೈಲ್ ಚೂಸ್ ಮಾಡಿ. This is pile 1, pile 2, pile 3, okay? So ಇಲ್ಲಿ I just explain you, this is a general reading and timeless reading ಆಗಿರುತ್ತೆ. ಸೊ ಯಾವತ್ತು ನಿಮಗೆ ಈ ವಿಡಿಯೋ ಸಿಗುತ್ತೆ, ಆ ಟೈಮಲ್ಲಿ ಇದು ರೆಸೊನೇಟ್ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಈ ಮೇನ್ ಕಾರ್ಡ್ಸ್ ಏನಿದ್ದಾವೆ, ಒರಾಕಲ್ ಕಾರ್ಡ್ಸ್ ಇಲ್ಲಿ ಇಟ್ಟಿರೋದು, ಇದು ನಿಮ್ಮ ಎನರ್ಜಿನ ರಿಪ್ರೆಸೆಂಟ್ ಮಾಡುತ್ತೆ, ಓಕೆ? ಆ್ಯಂಡ್ ಇಲ್ಲಿ ಬಂದಿರೋ ಲವ್ ನೋಟ್ಸ್ ಬಂದುಬಿಟ್ಟು ನಿಮ್ಮ ಪಾರ್ಟ್ನರ್ ಅಥವಾ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ನೋಡಿ ಈಗ, ಆ ಒಂದು ವ್ಯಕ್ತಿಯ ಫೀಲಿಂಗ್ಸ್ಗಳನ್ನು ನಾವಿಲ್ಲಿ ಚೆಕ್ ಮಾಡ್ತೀವಿ. This will be a very interesting reading because ಇಲ್ಲಿ ನಿಮಗೋಸ್ಕರನೂ ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ಇರುತ್ತೆ, ನಿಮ್ಮ ಎನರ್ಜಿ ಮೇಲೆ ನೀವು ಯಾವ ಥರ ವರ್ಕ್ ಮಾಡ್ಬೋದು ಅನ್ನೋ ಗೈಡೆನ್ಸ್ ಸಿಗುತ್ತೆ. And also you will come to know about your person also. ನಿಮ್ಮ ಪಾರ್ಟ್ನರ್ ಬಗ್ಗೆನೂ ನಿಮಗೆ ಅವರ ಕೆಲವು ಫೀಲಿಂಗ್ಸ್ಗಳ ಬಗ್ಗೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ, which is love notes, secret love notes, okay? So I think ನೀವು ಚೂಸ್ ಮಾಡ್ಕೊಂಡಿದ್ದೀರಾ. In case if you have two people in your mind, ಕೆಲವೊಬ್ಬರಿಗೆ ಲೈಕ್ ಕನ್ಫ್ಯೂಷನ್ ಇರುತ್ತೆ, ಇನ್ನು ಈ ಪರ್ಸನ್ ನನ್ನ ಬಗ್ಗೆ ಏನು ಥಿಂಕ್ ಮಾಡ್ತಾರೆ, ಇವ್ರದ್ದು ಏನು ನನ್ನ ಬಗ್ಗೆ ಇಂಟೆನ್ಷನ್ಸ್ ಇದೆ ಅನ್ನೋದು, ಈ ಥರ ಇದ್ರೂ ನೀವು ಎರಡು ಕಾರ್ಡ್ನ ಚೂಸ್ ಮಾಡ್ಕೋಬಹುದು. ಬಟ್ ಇಲ್ಲಿ ನಿಮ್ಮ ವೈಬ್ಸ್ ಮಾತ್ರ ನಾನು ಸ್ಪೆಷಲಾಗಿ ಈ ಕಾರ್ಡ್ಸ್ ಮೂಲಕ ಹೇಳ್ತಾ ಇದ್ದೀನಿ. ಆ ಪರ್ಸನ್ನ ನೀವು ಚೂಸ್ ಮಾಡ್ತೀರಲ್ಲ, ಆ ವ್ಯಕ್ತಿಯ ರಿಲೇಟೆಡ್ ನಿಮ್ಮ ಫೀಲಿಂಗ್ಸ್ ಏನಿದೆ ಅನ್ನೋದನ್ನು ಇಲ್ಲಿ ಗೊತ್ತಾಗ್ತಾ ಇದೆ. Okay, so without wasting time ನಾನು ಪೈಲ್ 1 ರೀಡಿಂಗ್ ಶುರು ಮಾಡ್ತೀನಿ. ಈ ಪೈಲ್ಸ್ ನಾನು ಮುಟ್ತಾ ಇಲ್ಲ, ಇಲ್ಲೇ ಇಟ್ಟಿರ್ತೀನಿ. So we'll just start with pile 1. Okay, 3 message ಸಿಕ್ಕಿದೆ ನನಗೆ ಇಲ್ಲಿ. I tell you this. First ನನಗೆ ಮೆಸೇಜ್ ಬರ್ತಿರೋದು reflection here. So give each other some space at the moment, trust and have faith that all will work out for the best. So ಈ ಮೆಸೇಜ್ ಯಾರು ಚೂಸ್ ಮಾಡಿದ್ದೀರಾ, ನಿಮಗಾಗಿ ಮೆಸೇಜ್ ಬರ್ತಾ ಇದೆ. I think ಈ ನಿಮ್ಮ ಎನರ್ಜಿ ಹೇಗಿದೆ ಅಂದರೆ ಕರೆಂಟ್ಲಿ ಇಲ್ಲಿ ನೀವು ಇಬ್ಬರೂ ಸ್ವಲ್ಪ ಸ್ಪೇಸ್ ಕೊಡಿ ಅಂತ ಬರ್ತದೆ. ಮೇ ಬಿ ನೀವು ತುಂಬ ಎಮರ್ಜೆನ್ಸಿಯಲ್ಲಿ ರಿಲೇಷನ್ಶಿಪ್ ಶುರು ಮಾಡಿರ್ಬೋದು, ಅಥವಾ ಜಸ್ಟ್ ಅಟ್ರ್ಯಾಕ್ಟ್ ಆಗಿಬಿಟ್ಟಿರ್ಬೋದು, ಕೈಂಡ್ ಆಫ್ ಏನಾದರೂ ಈ ಥರ ಎನರ್ಜೀಸ್ ಇದೆ ಅಂದರೆ ಡೆಫಿನೆಟ್ಲಿ ಇನ್ನೂ ಸ್ವಲ್ಪ ಟೈಮ್ ಕೊಡಿ to get to know each other ಅಂತ ಕಾರ್ಡ್ ಹೇಳ್ತಾ ಇದೆ. ಆ್ಯಂಡ್ ಇನ್ನೂ ರಿಫ್ಲೆಕ್ಷನ್ ಕಾರ್ಡ್ ಬಂದಿರೋದ್ರಿಂದ I think know yourself better ಅಂತಲೂ ನಾವು ಹೇಳ್ತೀವಿ ಸಮ್ಟೈಮ್ಸ್. ಸೊ ಈ ಕಾರ್ಡ್ ಯಾರು ಚೂಸ್ ಮಾಡಿದ್ದೀರಾ, ನಿಮಗಾಗಿ ಈಗ ರೀಡಿಂಗ್ ಮಾಡಬೇಕು ಅಂದರೆ first of all clear message ಬರ್ತಾ ಇದೆ ನಮಗೆ ಇಲ್ಲಿ that you should give space to each other ಅಂತ. ಓಕೆ, ನೀವಿಬ್ಬರು ಇನ್ನು ಸ್ವಲ್ಪ ಸ್ಪೇಸ್ ಕೊಡಿ, ಟ್ರಸ್ಟ್ ಮಾಡಿ, ಫೇತ್ ಇಡಿ ಈ ರಿಲೇಷನ್ಶಿಪ್ಪಲ್ಲಿ ಅಂತಲೂ ಇಲ್ಲಿ ಮೆಸೇಜ್ ಬರ್ತಾ ಇದೆ. That all will work out for the best, ಎಲ್ಲ ಸರಿ ಆಗುತ್ತೆ, ಎಲ್ಲ ಒಳ್ಳೇದಕ್ಕಾಗಿಯೇ ಆಗ್ತಾ ಇದೆ ಅಂತ ಹೇಳಿ give each other some space ಅನ್ನೋ ಮೆಸೇಜ್ ಇಲ್ಲಿ ಕ್ಲಿಯರಾಗಿ ಬರ್ತಾ ಇದೆ. ಈ ಮೂಮೆಂಟಲ್ಲಿ ಮಾತ್ರ ನೀವು ಟೈಮ್ ಕೊಡಬೇಕಾಗ್ತಾ ಇದೆ ಅಂತ ಈ ಒಂದು ಮೆಸೇಜ್ ನಿಮಗೆ ಹೇಳ್ತಾ ಇದೆ, ಯಾರು ರೀಡಿಂಗ್ ನೋಡ್ತಿದ್ದೀರಲ್ವ ನಿಮಗೆ. ಈಗ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಾ ಇದ್ರಿ, ಅವರ ಲವ್ ನೋಟ್ಸ್ ಏನಿದೆ ಅನ್ನೋದು ಹೇಳ್ತಾ ಇದ್ದೀನಿ. "I pretended not to love you, but I did and I still do." So ಈ ಪರ್ಸನ್ ಹೇಳ್ತಾ ಇದ್ದಾರೆ, ಲೈಕ್ ನಾನು ನಿನ್ನ ಪ್ರೀತಿ ಮಾಡ್ತಾ ಇಲ್ಲ, ನಾನು ನಿನಗೆ ಇಷ್ಟಪಡ್ತಾ ಇಲ್ಲ ಅಂತ ನಾನು ತೋರಿಸ್ಕೊಳ್ಳೋಕ್ಕೆ ತುಂಬ ಟ್ರೈ ಮಾಡಿದೆ, ಪ್ರಿಟೆಂಡ್ ಮಾಡಿದೆ, ಆ್ಯಕ್ಟ್ ಮಾಡಿದೆ, ಬಟ್ ಆಗಿಲ್ಲ ನನ್ನ ಕೈಲಿ. ಆ್ಯಂಡ್ ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ. I did and I still do. So it means ಈ ಪರ್ಸನ್ ನಿಮ್ಗೆ ಮುಂಚೆ ಪ್ರೀತಿ ಮಾಡಿದರು, ಈಗಲೂ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮೆಸೇಜ್ ಇಲ್ಲಿ ಬರ್ತಾ ಇದೆ ಅವ್ರ ಕಡೆಯಿಂದ. ಓಕೆ, ಸೊ ಮೇ ಬಿ ನಿಮಗೆ ಅನಿಸ್ತಿರ್ಬೋದು ಇವ್ರು ನನ್ನ ಪ್ರೀತಿ ಮಾಡ್ತಾ ಇಲ್ಲ ಅಂಥೇಳಿ. ಮೇ ಬಿ ಆ ಥರ ನಿಮಗೆ ಫೀಲ್ ಆಗ್ತಾ ಇದ್ದರೆ, definitely this person, they are just not expressing, not showing their true feelings ಅನ್ನೋದು ಬರ್ತಾ ಇದೆ ಇಲ್ಲಿ. And this person definitely loves you ಅಂತಲೂ ಕಾಣಿಸ್ತಾ ಇದೆ. ಬಟ್ ಏನಾದರೂ ಹೇಳಿ ಗೈಸ್, ಈ ಮೂಮೆಂಟಲ್ಲಿ ನಿಮಗೆ ಸ್ವಲ್ಪ ಸ್ಪೇಸ್ ಕೊಡೋದು ತುಂಬ ಬೆಟರ್ ಇರುತ್ತೆ ಅಂತಲೇ ಕಾರ್ಡ್ ಹೇಳ್ತಾ ಇದೆ. ಇನ್ ಕೇಸ್ ನಿಮ್ಮಿಬ್ಬರ ಮಧ್ಯೆ ಸ್ವಲ್ಪ ಏನಾದರೂ ಸಪರೇಷನ್ ನಡೀತಿದ್ರೆ ಅಥವಾ ಕಮ್ಯುನಿಕೇಷನ್ ಅಷ್ಟು ಚೆನ್ನಾಗಿ ನಡೀತಾ ಇಲ್ಲ ಅಂದರೆ ಟೆನ್ಷನ್ ಮಾಡ್ಕೋಬೇಡಿ, ಸ್ವಲ್ಪ ಟೈಮ್ ಕೊಡಿ, it will work, okay? Trust in the process, like ಏನು ನಡೀತಾ ಇದೆ ಅದ್ರ ಮೇಲೆ ಬಿಲೀವ್ ಮಾಡಿ ಅನ್ನೋ ಮೆಸೇಜ್ ಬರ್ತಾ ಇದೆ. ಸೆಕೆಂಡ್ ಮೆಸೇಜ್ ಬಂದಿದ್ದು, "I know in my heart that we will be together again." So this message confirms that ನೀವಿಬ್ಬರು ಕರೆಂಟ್ಲಿ ಸೆಪ್ರೇಷನಲ್ಲಿ ಇರಬಹುದು ಅಂಥೇಳಿ, ಅಥವಾ ಸೆಪ್ರೇಷನ್ ಇಲ್ಲ ಅಂದ್ರೂ ಕಮ್ಯುನಿಕೇಷನ್ ಇಲ್ಲ ನಿಮ್ಮಿಬ್ರದ್ದು ಅಷ್ಟು, ಲೈಕ್ ತುಂಬ ಒಳ್ಳೆ ಕಮ್ಯುನಿಕೇಷನ್ ನಡೀತಾ ಇಲ್ಲ ಅಂತ ಕಾಣಿಸ್ತಿದೆ, ಅಥವಾ ದೂರ ಇದ್ದೀರಾ ಅಂತಲೂ ಹೇಳಬಹುದು. So this person is telling, "I know in my heart that we will be together again." So ನನಗೆ ಗೊತ್ತಿದೆ, ನನ್ನ ಹೃದಯಕ್ಕೆ ಗೊತ್ತಿದೆ ದಟ್ ನಾವು ಮತ್ತೆ ಒಂದಾಗ್ತೀವಿ, ಇನ್ನೊಮ್ಮೆ ಮತ್ತೆ ರೀಯೂನಿಯನ್ ಆಗುತ್ತೆ ಅನ್ನೋ ನಂಬಿಕೆ ಇವರಿಗಿದೆ. ಇನ್ ಕೇಸ್ ಈ ರಿಲೇಷನ್ಶಿಪ್ಪಲ್ಲಿ ನೀವೇನಾದರೂ ನನಗೆ ಸ್ಪೇಸ್ ಬೇಕು ಅಂತ ನೀವು ಮೂವ್ ಆನ್ ಆಗಿದ್ರೂ, ನೀವು ಈ ಪರ್ಸನ್ ನನ್ನ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ ಇವತ್ತು ಅಂತ ಈ ರೀಡಿಂಗ್ ನೋಡ್ತಿದ್ರು, definitely I tell you that ಈ ಪರ್ಸನ್ಗೆ ನಿಮ್ಮ ಜೊತೆ ಮತ್ತೆ ರೀಯೂನಿಯನ್ ಆಗಬೇಕು ಅಂತ ಆಸೆ ಇದೆ, because this is their love notes, ಅವರ ಒಂದು ಫೀಲಿಂಗ್ಸ್ ಆಗಿದೆ ಅಲ್ವಾ ಅದಕ್ಕೆ. ಲಾಸ್ಟ್ ಮೆಸೇಜ್ ನನಗೆ ನಿಮಗೆ ಶಫಲ್ ಮಾಡೋ ಟೈಮಲ್ಲಿ ಸಿಕ್ಕಿರೋದು, "I will come back to you when I am ready." So ಇಲ್ಲೊಂದು ಮೆಸೇಜ್ ನನಗೆ ಇಲ್ಲಿ ಏನು ತೋರಿಸ್ತಾ ಇದೆ ಅಂದರೆ, ಇನ್ ಕೇಸ್ ನೀವಿಬ್ಬರು ಸಪ್ರೇಷನಲ್ಲಿದ್ದೀರಾ, ಟೈಮ್ ಕೊಡ್ತಿದ್ದೀರಾ ಹಾನೆಸ್ಟಾಗಿ, ಇನ್ನೂ ಏಜ್ ಆಗಿಲ್ಲ, ಎಜುಕೇಷನ್ ಇದೆ, ಬೇರೆ ಏನೋ ಒಂದು ವರ್ಕ್ ಇದೆ ಅಂತ ಏನಾದರೂ ದೂರ ಇದ್ದೀರಾ ಅಂದರೆ, ಡೆಫಿನೆಟ್ಲಿ ಪರ್ಸನ್ ಹೇಳ್ತಿದ್ದಾರೆ, ನಾನು ಮತ್ತೆ ರಿಟರ್ನ್ ಬರ್ತೇನೆ ನಿನ್ನ ಹತ್ರ. I will come back to you when I am ready, when I am ready. ನಾನು ಯಾವಾಗ ಇನ್ನೂ ರೆಡಿ ಆಗ್ತೀನಿ ಆಗ ನಾನು ಬರ್ತೀನಿ, because currently this person is not ready ಅನ್ನಿಸ್ತಾ ಇದೆ. ಅಂದರೆ this person is feeling somewhere like, okay, ರಿಲೇಷನ್ಶಿಪ್ಗೋಸ್ಕರ ನಾವಿನ್ನೂ ರೆಡಿ ಇಲ್ಲ, ಇನ್ನೂ ಟೈಮ್ ಬೇಕು, ಈ ಥರ ಫೀಲಿಂಗ್ಸ್ ಇವರಿಗಿದೆ. ಬಟ್ ಡೆಫಿನೆಟ್ಲಿ ಈ ಪರ್ಸನ್ ರೆಡಿ ಆದ ತಕ್ಷಣ ನಿಮ್ಮ ಹತ್ರ ಬರ್ತಾರೆ ಅಂತ ಕಾಣಿಸ್ತಿದೆ. ಬಟ್ I feel ಅವ್ರು ಬರೋವರೆಗೂ ಎಲ್ಲಿ ಇಲ್ಲಿ ತುಂಬ ಲೇಟ್ ಆಗಿಬಿಡುತ್ತೋ, because I think currently ಇಲ್ಲಿ ರಿಫ್ಲೆಕ್ಷನ್ ಮೆಸೇಜ್ ಇರೋದ್ರಿಂದ I think it's better to work on yourself ಅಂತಲೇ ನಾನು ಹೇಳ್ತೀನಿ ಫಾರ್ ನಾವು. ಲೇಟರ್ ಬೇಕಿದ್ದರೆ ನೀವು ನೋಡಬಹುದು ಯಾವ ಯಾವ ಥರ ಇದು ಹೀಲ್ ಆಗ್ತಿದೆ ಅಂಥೇಳಿ. So I think If you are waiting, ನೀವು ಪೈಲ್ 1 ಚೂಸ್ ಮಾಡಿಬಿಟ್ಟು ವೇಟ್ ಮಾಡ್ತಿದ್ದೀರಾ, ಮೇ ಬಿ ಆ ಪರ್ಸನ್ ಕಮ್ ಬ್ಯಾಕ್ ಆಗ್ತಾರೆ, ನಾನು ವೇಟ್ ಮಾಡಬಹುದು ಅಂತ ನಿಮ್ಮ ಮೈಂಡಲ್ಲಿದ್ದರೆ ಡೆಫಿನೆಟ್ಲಿ ನೀವು ವೇಟ್ ಮಾಡಬಹುದು, because this person will come back to you ಅನ್ನೋ ಒಂದು ಮೆಸೇಜ್ ನನಗೆ ಇಲ್ಲಿ ಸಿಗ್ತಾ ಇದೆ. Okay, so this was for pile 1. Coming to pile 2. ಈಗ ಪೈಲ್ 2 ಈ ಕಾರ್ಡ್ನ ಯಾರ್ಯಾರು ಚೂಸ್ ಮಾಡಿದ್ದೀರಾ, ಈಗ ನಿಮ್ಮ ರೀಡಿಂಗ್ ನಾನು ಮಾಡ್ತಾ ಇದ್ದೀನಿ. ಫಸ್ಟ್ ನಿಮ್ಮ ಎನರ್ಜಿ ನನಗೆ ಏನು ತೋರಿಸ್ತಾ ಇದೆ ಅನ್ನೋದು will check, then I will tell you the love notes. Okay, close your eyes and tell yourself that you deserve to feel joyful. You can allow joy into your life regardless of the circumstances you currently find yourself in. So guys, ಇಲ್ಲಿ ಸೆಲ್ಫ್ ಲವ್ನ ತುಂಬ ರಿಪ್ರೆಸೆಂಟ್ ಮಾಡ್ತಾ ಇದೆ ಈ ಮೆಸೇಜು. ಆ್ಯಂಡ್ ನೀವೇನಾದರೂ ಥಿಂಕ್ ಮಾಡ್ತಿದ್ದೀರಾ, ನಾನು ಡಿಸರ್ವ್ ಮಾಡಲ್ಲ ಈ ಪರ್ಸನ್ಗೆ, ನಾನು ಡಿಸರ್ವ್ ಮಾಡಲ್ಲ ಹ್ಯಾಪಿಯಾಗಿರಬೇಕು ನನ್ನ ಲೈಫಲ್ಲಿ, ಜಾಯ್ಫುಲ್ ಆಗಿರಬೇಕು, ಅವರಿಲ್ಲದೆ ನನ್ನ ಲೈಫಲ್ಲಿ ನನಗೆ ಚೆನ್ನಾಗಿರೋಕ್ಕಾಗಲ್ಲ ಅಂತ ನೀವು ಥಿಂಕ್ ಮಾಡ್ತಾಯಿದ್ರೆ ಆ ಒಂದು ಎನರ್ಜಿನ ನೀವು ರಿಮೂವ್ ಮಾಡಬೇಕಾಗತ್ತೆ. Because here the main message ನಿಮ್ಮ ಫೀಲಿಂಗ್ಸ್, ನಿಮ್ಮ ಎನರ್ಜೀಸ್ ಪ್ರಕಾರ ನನಗೆ ಇಲ್ಲಿ ಸಿಗ್ತಾ ಇರೋದು, ನೀವು ನಿಮ್ಮನ್ನು ಹುಡುಕ್ಬೇಕಾಗ್ತಾ ಇದೆ. ನೀವು ನಿಮ್ಮನ್ನ ಕಳ್ಕೊಂಬಿಟ್ಟಿದ್ದೀರಾ. Your all chakras are block, you are mentally disturb. ನೀವು ಎಲ್ಲೋ ಒಂದು ಕಡೆ ತುಂಬ ನೀವು ಡಿಪೆಂಡ್ ಆಗಿ ಬಾಳ್ತಾ ಇದ್ದೀರಾ ಅಂತ ಇದ್ದರೆ, ಅಥವಾ ಅವರಿಲ್ಲದೆ ನನಗೆ ಇರೋಕ್ಕೆ ಆಗಲ್ಲ ಈ ಥರ ನೀವು ಜೀವನ ಮಾಡ್ತಾ ಇದ್ದೀರಾ ಅಂದರೆ, I think universe is telling you, ನಿಮ್ಮ ಎನರ್ಜಿ ವೈಸೇ ಕಣ್ಣು ಕ್ಲೋಸ್ ಮಾಡ್ಕೊಳ್ಳಿ ಆ್ಯಂಡ್ ಜಸ್ಟ್ ನಿಮ್ಮನ್ನು ನೀವು ಹೇಳಿ, tell yourself that you deserve to feel joyful. Maybe ನೀವು ತುಂಬ ಪೇನ್ಫುಲ್ಲಲ್ಲಿದ್ದೀರಾ, ನೀವು ತುಂಬ ಲೋನ್ಲಿ ಫೀಲ್ ಮಾಡ್ತೀರಾ ಅಂತಲೂ ಇಲ್ಲಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಒಂದು ಸೆಲ್ಫ್ ಲವ್ ಮೆಸೇಜೇ ನನಗೆ ಸ್ಟ್ರಾಂಗಾಗಿ ಬರ್ತಾ ಇರೋದು, that you should start loving yourself, you should start appreciating yourself ಅನ್ನೋ ಒಂದು ಮೆಸೇಜ್ ನನಗೆ ಸಿಗ್ತಾ ಇದೆ. ಕಮಿಂಗ್ ಟು the messages, ನಿಮ್ಮ ಪರ್ಸನ್ ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಅವ್ರು ಹೇಳ್ತಿರೋದು ನಿಮಗೀಗ, I miss you more than you realise. I think ನೀವಿಬ್ಬರು ಈಗ ಕರೆಂಟ್ಲಿ ಅದೇ ನೀವು ನಿಮ್ಮ ಸೆಲ್ಫ್ ಲವ್ಗೋಸ್ಕರ ಕೆಲವೊಬ್ಬರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ, ಕೆಲವೊಬ್ರಿಗೆ ಅಲೈನ್ಮೆಂಟಲ್ಲಿ ಬರಬೇಕು, ನಾನು ಸೆಲ್ಫ್ ಲವ್ ಮಾಡಬೇಕು, I have to take care of myself ಅನ್ನೋ ಮೆಸೇಜ್ ನಿಮಗೆ ಆಲ್ರೆಡಿ ಸಿಗ್ತಾ ಇದೆ ಅಂತ ಇದ್ದರೆ ಡೆಫಿನೆಟ್ಲಿ ನೀವು ಸ್ವಲ್ಪ ದೂರ ಆಗಿದ್ದೀರಾ ಇವರಿಂದ, ಅಥವಾ ಅಷ್ಟು ಟೈಮ್ ಕೊಡ್ತಿಲ್ಲ ಅಂತ ಕಾಣಿಸ್ತಿದೆ, ನೀವು ಕೊಡ್ತಿಲ್ಲ ಅಂತ ಅನಿಸ್ತಿದೆ. ಸೊ ಈ ಥರ ಇದ್ದರೆ ಅವ್ರ ಮೆಸೇಜಸ್ ನಿಮಗೋಸ್ಕರ ಬರ್ತಾ ಇದೆ, I miss you more than you realise. So ನಿಮಗೆ ಇದನ್ನು ಅನಿಸ್ತಿರ್ಬೋದು, ಓಕೆ ನಾವು ಇವಾಗ ದೂರ ಇದ್ದೀವಿ, ಅಷ್ಟು ಮಾತಾಡಿಸ್ತಿಲ್ಲ, ಇವ್ರು ನನ್ನ ಬಗ್ಗೆ ಥಿಂಕ್ ಮಾಡ್ತಾರೋ ಇಲ್ಲೋ, ನನ್ನ ಮಿಸ್ ಮಾಡ್ತಾರೋ ಇಲ್ಲೋ. Definitely this person miss you, because first message ನನಗೆ ಶಫಲಿಂಗಲ್ಲಿ ಸಿಕ್ಕಿರೋದು I miss you more than you realise ಅಂತ. ಸೊ ಈ ಪರ್ಸನ್ ಡೆಫಿನೆಟ್ಲಿ ನಿಮಗೆ ತುಂಬ ಮಿಸ್ ಮಾಡ್ತಾರೆ ಅನ್ನೋ ಒಂದು ಮೆಸೇಜ್ ಬರ್ತಾ ಇದೆ. ನಿಮಗೂ ಗೊತ್ತಿಲ್ಲ ಅವ್ರು ಎಷ್ಟು ಮಿಸ್ ಮಾಡ್ತಾರೆ ಅಂತ ಹೇಳಿ. I really wonder if you still think about me like I think about you. So ಈ ಪರ್ಸನ್ ಇನ್ನೂ ಈಗಲೂ ಇವತ್ತಿನ ದಿನದಲ್ಲೂ ಅವ್ರು ನಿಮಗೆ ಲೈಕ್ ನಿಮ್ಮ ಬಗ್ಗೆ ಅದೇ ಥರ ಒಂದು ಭಾವನೆಗಳನ್ನು ಇಟ್ಟಿದ್ದಾರೆ. ಮುಂಚೆ ಯಾವ ಥರ ಫೀಲ್ ಮಾಡ್ತಾಯಿದ್ರು ಸೇಮ್ ಫೀಲಿಂಗ್ಸ್ ಇವರು ಇವತ್ತಿಗೂ ನಿಮ್ಮ ಬಗ್ಗೆ ಇದೆ ಇವರಿಗೆ. But this person is thinking, he is in doubt, she is in doubt, ದ್ಯಾಟ್ ನೀವು ಅವ್ರ ಬಗ್ಗೆ ಆ ಥರ ಇವತ್ತು ಥಿಂಕ್ ಮಾಡ್ತಿದ್ದೀರಲ್ಲ, ಈಗಿನ ಎನರ್ಜಿ, ಕರೆಂಟ್ ಎನರ್ಜಿದಲ್ಲಿ ನೀವು ಅವ್ರ ಬಗ್ಗೆನೂ ಅದೇ ಥರ ಪ್ರೀತಿಯಿಂದ, the way you was in relationship ಮುಂಚೆ, ಆ ಥರ ಥಿಂಕ್ ಮಾಡ್ತಿದ್ದೀರಾ ಇಲ್ಲ ಅನ್ನೋ ಕನ್ಫ್ಯೂಷನ್ ಅವರಿಗಿದೆ ಅಂತ ಬರ್ತಾ ಇದೆ ಆ ಪರ್ಸನ್ಗೆ. I can't walk away from my karmic situation just yet. So maybe ಈ person kind of, C, karmic ಅಂದ ತಕ್ಷಣ ತುಂಬ ಜನ ಥಿಂಕ್ ಮಾಡೋದೇ, ಓಕೆ, ಪಾಸ್ಟ್ ಲೈಫಲ್ಲಿ ಯಾವುದೋ ಒಂದು ರಿಲೇಷನ್ಶಿಪ್ ಇತ್ತು, ಆ ರಿಲೇಷನ್ಶಿಪ್ ಇವತ್ತು ನಮ್ಗೆ ಹರ್ಟ್ ಮಾಡ್ತೆ, ಅದಷ್ಟೇ ಇರೋಲ್ಲ guys. Karmic things are like about financial stuff, about other stuff, ಎಲ್ಲ ಸೇರಿ ನಿಮ್ಮ ಕರ್ಮ ಡಿಪೆಂಡ್ ಆಗುತ್ತಲ್ವ. ಸೊ ಆ ಥರ ಈ ಪರ್ಸನ್ ಏನು ಹೇಳ್ತಿದ್ದಾರೆ ಅಂದರೆ, ನಾನು ಇನ್ನೂವರೆಗೂ ನನ್ನ ಕಾರ್ಮಿಕ್ ಸಿಚುವೇಶನಿಂದ ಆಚೆ ಬರೋಕ್ಕೆ ನನಗೆ ಆಗ್ತಾ ಇಲ್ಲ ಅಂಥೇಳಿ. ಸೊ ಹಾಗಾಗಿ this person is disturb ಅಂತಲೂ ಹೇಳ್ಬೋದು. ಅಥವಾ this person is also thinking that ನಿಮ್ಮ ರಿಲೇಷನ್ಶಿಪ್ ಸಹ ಇವ್ರದ್ದು ಒಂದು ಕಾರ್ಮಿಕ್ ಇದೆ ಅಂತಲೂ ಇವ್ರಿಗೆ ಅನಿಸ್ತಾ ಇದೆ ಅಂತ ಕಾಣಿಸ್ತದೆ. You need to let me go so I can grow. ನೀವು I think ಈ ಪರ್ಸನ್ ಏನು ಹೇಳ್ತಿದ್ದಾರೆ ಅಂದರೆ, ನೀನು ನನ್ನ ಬಿಡಬೇಕಾಗತ್ತೆ ಫ್ರೀಯಾಗಿ, ಸೊ that ನಾನು ಗ್ರೋ ಆಗಬಹುದು ಲೈಫಲ್ಲಿ. ಮೇ ಬಿ ನಿಮ್ಮಿಬ್ಬರು ರಿಲೇಷನ್ಶಿಪ್ಪಲ್ಲಿ ಬಂದಮೇಲೆ ನೀವಿಬ್ಬರು ತುಂಬ ಸ್ಟಕ್ ಆಗಿಬಿಟ್ಟಿದ್ದೀರ ಅಂತ ಕಾಣಿಸ್ತಿದೆ. ಅಥವಾ ನೀವಿಬ್ಬರು ಎಲ್ಲೋ ಒಂದು ಕಡೆ ತುಂಬ ಏನೋ ವರ್ಕ್ ಕಡೆ ಅಷ್ಟು ಫೋಕಸ್ ಇಲ್ಲ, ನಿಮ್ಮ ಮೇಲೆ ಅಷ್ಟು ಫೋಕಸ್ ಇಲ್ಲ, and many other stuffs, like ಒಂಥರ ನೀವು ತುಂಬ ಡಿಸ್ಟ್ರ್ಯಾಕ್ಟ್ ಆಗಿಬಿಟ್ಟಿದ್ದೀರಾ ಅನಿಸ್ತಾ ಇದೆ. ಸೊ ಈ ಪರ್ಸನ್ ನಿಮಗೆ ಡೆಫಿನೆಟ್ಲಿ ಹೇಳ್ತಿದ್ದಾರೆ, you need to let me go so I can grow. ನೀನು ನನ್ನ ಬಿಡಬೇಕಾಗತ್ತೆ ಹೋಗೋಕ್ಕೆ. If this person wants to go somewhere, do something, then I think ಇವ್ರು ಹೇಳ್ತಿದ್ದಾರೆ, ನೀನು ನನ್ನ ಫ್ರೀ ಮಾಡಬೇಕಾಗತ್ತೆ, then only I can do, I can grow, ನನ್ನ ಕಾಲ ಮೇಲೆ ನಾನು ಆಗಲೇ ನಿಂತ್ಕೊಳ್ಳೋಕ್ಕಾಗತ್ತೆ ಅನ್ನೋ ಒಂದು ಮೆಸೇಜ್ ಇಲ್ಲಿ ಬರ್ತಾ ಇದೆ. So I think main freedom matters here. Free will ಅನ್ನೋದು ಇಲ್ಲಿ ಬೇಕಾಗಿದೆ. ಆ್ಯಂಡ್ ಸೆಲ್ಫ್ ಲವ್ ಡೆಫಿನೆಟ್ಲಿ ಬೇಕಾಗಿದೆ ನಿಮಗೆ, ಸ್ಪೆಷಲಿ ಯಾರು ವಿಡಿಯೋ ನೋಡ್ತಿದ್ದೀರಾ. So this was your reading. I hope it resonate with you. Thank you. So pile 3, finally pile 3, ಈ ಕಾರ್ಡ್ನ ಯಾರು ಚೂಸ್ ಮಾಡಿದ್ದೀರಾ? ಈಗ ನಿಮ್ಮ ರೀಡಿಂಗ್ ನೋಡೋಣ ಏನು ಬರ್ತಾ ಇದೆ. ಫಸ್ಟ್ ನಿಮ್ಮ ಎನರ್ಜಿ ನೋಡ್ತಾ ಇದ್ದೀನಿ, ಯಾರು ಚೂಸ್ ಮಾಡಿದ್ದೀರಾ ನಿಮಗಾಗಿ. ಸೆಕ್ಷುಯಲ್ ಯೂನಿಯನ್ ಬರ್ತಾ ಇದೆ. And honour the place in one another where you are eternal soul, for there you will find true bliss. Okay, so definitely ಇದು ಯಾರಾದರೂ ತುಂಬ ಟೈಮಿಂದ ವೇಟ್ ಮಾಡ್ತಾಯಿದ್ರಿ, ಲೈಕ್ ಇನ್ನೂ ಇವ್ರ ಟೈಮ್ ಸ್ಪೆಂಡ್ ಮಾಡಬೇಕು ಅಥವಾ ಮ್ಯಾರೇಜ್ ಆಗಬೇಕು ಕೈಂಡ್ ಆಫ್. ಓಕೆ, ಸೊ ಇದು ಆಗ್ತಾ ಇದೆ ಅಂತ ಹೇಳ್ಬೋದು. ಒಂದು ಸೆಕ್ಷುಯಲಿ ನೀವೇನಾದರೂ ಈ ಪರ್ಸನ್ ಜೊತೆ ನಾನು ಒಂದಾಗಬೇಕು ಅನ್ನೋ ತುಂಬ ಭಾವನೆ ಇಟ್ಕೊಂಡಿದ್ರಿ ತುಂಬ ಟೈಮಿಂದ ಅಂತ ಇದ್ದರೆ, ಆ ಒಂದು ಮೂಮೆಂಟಿನ ಯೂನಿಯನ್ ಟೈಮ್ ಬರ್ತಾ ಇದೆ ಅಂತ ಕಾಣಿಸ್ತಿದೆ. ಆ್ಯಂಡ್ ನೀವು ಇದಕ್ಕೆ ವೇಟ್ ಮಾಡ್ತಾ ಇದ್ರಿ ಅಂತಲೂ ಮೆಸೇಜ್ ಬರ್ತಾ ಇದೆ. ಯಾರು ವಿಡಿಯೋ ನೋಡ್ತಿದ್ದೀರಾ ನೀವು. So I think ನೀವು ಈ ಒಂದು ಸೋಲ್ಮೇಟ್ ಕನೆಕ್ಷನ್ನ, ಈ ಒಂದು ಬ್ಲಿಸ್ಫುಲ್ ಮೂಮೆಂಟ್ನ ನೀವು ಡೆಫಿನೆಟ್ಲಿ ಪಡ್ಕೋತೀರಾ ಅಂತ ಬರ್ತಾ ಇದೆ. Honour the place in one another where you are. Okay, so you should understand and yes, you are having this moment very soon ಅಂತಲೇ ಹೇಳಬಹುದು. And maybe you was waiting for this. ಈಗ ಆ ಪರ್ಸನ್ ಅವರ ಫೀಲಿಂಗ್ಸ್ ಏನಿದೆ, ಸೀಕ್ರೆಟ್ ಲವ್ ಫೀಲಿಂಗ್ಸ್ ನೋಡೋಣ. I still secretly long for you. So ಈ ಪರ್ಸನ್ ಡೆಫಿನೆಟ್ಲಿ ನಿಮಗೋಸ್ಕರ ತುಂಬ ಸೀಕ್ರೆಟ್ ಆಗಿ ತುಂಬ ಏನೋ definitely this feelings also he is having, she is having. ತುಂಬ ಸೀಕ್ರೆಟ್ ಆಗಿ ಅವರು ತುಂಬ ಟೈಮಿಂದಾನೇ ಅವರು ನಿಮಗೋಸ್ಕರ ಈ ಥರ ಫೀಲ್ ಮಾಡ್ತಾಯಿದ್ರು ಅಂತ ಬರ್ತಾ ಇದೆ. I am very insecure and confuse at the moment ಬರ್ತಾ ಇದೆ. ಸೊ ಬಟ್ ಈ ಪರ್ಸನ್ ಡೆಫಿನೆಟ್ಲಿ ಸ್ವಲ್ಪ ಇನ್ಸೆಕ್ಯೂರ್ ಫೀಲ್ ಮಾಡ್ತಿದ್ದಾರೆ, ಒಂದು ಕನ್ಫ್ಯೂಷನ್ಸ್ ಇದೆ ಅವರಿಗೆ ಈ ಮೂಮೆಂಟಲ್ಲಿ ಅಂತಲೂ ಬರ್ತಾ ಇದೆ. ಮೇ ಬಿ ನೀವು ಈ ರಿಲೇಷನ್ಶಿಪ್ಪಲ್ಲಿ ಈ ಥರ ಮುಂದೆ ತೊಗೊಂಡು ಹೋಗಬೇಕಾ ಬೇಡ ಈಗ ಅನ್ನೊಂದು ಭಯನೂ ಇವರಿಗಿದೆ ಅಂತ ಕಾಣಿಸ್ತದೆ. Maybe you are the one who is actually waiting for this ಅಂತ ನನಗಿಲ್ಲಿ ಕಾರ್ಡಲ್ಲಿ ಅನಿಸ್ತಾ ಇದೆ. And even if we never meet again, you will always hold the key to my heart. So ಈ ಮೂಮೆಂಟು ನಿಮ್ಮ ಮನಸ್ಸಲ್ಲಿದೆ ಈ ಥರ we should have, we should meet again ಅಂತ. ಸೊ ಇದು ಕೆಲವೊಬ್ಬರಿಗೆ ನಾನು ಹೇಳ್ತೀನಿ, ನಿಮ್ಮ ಎಕ್ಸ್ ಇರಬಹುದು ಅಥವಾ ನೀವು, I don't know how to say, but I am strongly feeling you are already married, but ಎಲ್ಲೋ ಒಂದು ಕಡೆ ಬೇರೆ ಪರ್ಸನ್ ಬಗ್ಗೆ ನೀವು ಥಿಂಕ್ ಮಾಡ್ತಿದ್ದೀರಾ ಅಂತಲೂ ಕಾಣಿಸ್ತದೆ. ಇನ್ನು ಕೆಲವೊಬ್ಬರು ಎಸ್ ಡೆಫಿನೆಟ್ಲಿ ನಿಮ್ಮ ಹಸ್ಬೆಂಡ್ ಬಗ್ಗೆ, who is very far away ಅಂತಲೂ ಇಲ್ಲಿ ಹೇಳ್ಬಹುದು. ಬಟ್ ಎನರ್ಜಿ ಒಬ್ರೊಬ್ರಿಗೆ ಒಂದೊಂದು ಥರ ಮ್ಯಾಚ್ ಆಗುತ್ತೆ. I don't know, ಇಲ್ಲಿ ಎನರ್ಜಿ ನನಗೇನು ಸಿಗ್ತಿದೆ, ಫೀಲ್ ಆಗ್ತಿದೆ, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಪರ್ಸನ್ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ರಿ, ಅವ್ರು ಹೇಳ್ತಿದ್ದಾರೆ, even if we never meet again, in case ನಾವು ಮತ್ತೆ ಮೀಟ್ ಆಗ್ತೀವೋ ಇಲ್ಲೋ ಅವ್ರಿಗೂ ಡೌಟ್ ಇದೆ ಆ್ಯಕ್ಚುಲಿ. ಈವನ್ ನಾವು ಮೀಟ್ ಆಗಿಲ್ಲ ಅಂದ್ರೂ you will always hold the key to my heart. But ನೀನು ಯಾವಾಗಲೂ ನನ್ನ ಹೃದಯದಲ್ಲಿ ಇರ್ತೀಯ, you are the owner of my heart ಅಂತಲೂ ಹೇಳ್ಬೋದು. ಸೊ ಈ ಥರ ಒಂದು ಮೆಸೇಜ್ ಬರ್ತಾ ಇದೆ. ಸೊ this person definitely ನಿಮ್ಮನ್ನು ಅವರು ಫಿಸಿಕಲಿಗಿಂತನೂ ಮೆಂಟಲಿ, ಇಮೋಷ್ನಲಿ ಇವ್ರು ತುಂಬ ನಿಮಗೆ ಇಷ್ಟಪಡ್ತಿದ್ದಾರೆ ಅಂತ ಹೇಳಬಹುದು. And last message, I want to be more than just friends. Maybe currently if you people are friends, ನೀವೇನೋ ಫ್ರೆಂಡ್ಶಿಪ್ಪಲ್ಲಿ ಡೀಲ್ ಮಾಡ್ತಿದ್ದೀರಾ, ಫ್ರೆಂಡ್ಸ್ ಇದ್ದೀರಾ ಅಂತ ಇದ್ದರೆ ಡೆಫಿನೆಟ್ಲಿ ಆ ಪರ್ಸನ್ನ ಫೀಲಿಂಗ್ಸ್ ಸಹ ನಿಮ್ಮ ಥರನೇ. ನೀವು ಯಾವ ಥರ ಈಗ ನಾನು ರೊಮ್ಯಾಂಟಿಕ್ ರಿಲೇಷನ್ಶಿಪ್ಪಲ್ಲಿ ಬರಬೇಕು ಅಂತ ನೀವು ಥಿಂಕ್ ಮಾಡ್ತಿದ್ದೀರಾ, this person is also wanting the same. ಇವರು ಸಹ ಅಷ್ಟೇ, ನನಗೆ ಫ್ರೆಂಡ್ಸ್, ನಾವು ಮೇ ಬಿ ನೀವಿಬ್ಬರು ಫ್ರೆಂಡ್ಸ್ ಇರ್ಬೋದು, ಕೆಲವು ಸಿಚುವೇಶನ್ಸಲ್ಲಿ ಇಲ್ಲಿ ಫ್ರೆಂಡ್ಸ್ ಇದ್ದೀರಾ, ನೀವು ರೀಡಿಂಗ್ ನೋಡ್ತಿದ್ದೀರಾ ಅಂತ ಇದ್ದರೆ ಡೆಫಿನೆಟ್ಲಿ ಅವ್ರಿಗೂ ಸಹ ಫ್ರೆಂಡ್ಶಿಪ್ಗಿಂತನೂ ಈಗ ಇನ್ನೂ ಸ್ವಲ್ಪ ಮುಂದೆ ಹೊರಿಬೇಕು ನಾವು ಈ ರಿಲೇಷನ್ಶಿಪ್ಪಲ್ಲಿ. We have to move on as a couples ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್ಗಿಂತನೂ ಸ್ವಲ್ಪ ಇನ್ನು ಮುಂದೆ ನಾವು ಹೋಗಬೇಕು ಅನ್ನೋ ಒಂದು ಆಸೆ ಇವರಿಗಿದೆ ಅಂತ ಕಾಣಿಸ್ತಾ ಇದೆ. So if you are waiting for this, if you are waiting to have the moment, definitely It's gonna happen ಅಂತಲೇ ನಾನು ಇಲ್ಲಿ ಹೇಳ್ತೀನಿ. ಆದ್ರೂ ಇನ್ ಕೇಸ್ ಆಗಿಲ್ಲ, ನೀವು ಮೀಟ್ ಆಗಿಲ್ಲ ಯಾವುದೋ ಒಂದು ಕಾರಣದಿಂದ ಅಂದ್ರೂ, ಈ ನೀವು ಯಾವ ಪರ್ಸನ್ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, that person definitely loves you. ಅವ್ರ ಮನಸ್ಸಲ್ಲೇ ನಿಮ್ಮನ್ನು ಫಾರ್ ಎವರ್ ಇಡ್ತಾರೆ ಅಂತಲೇ ಕಾಣಿಸ್ತಾ ಇದೆ. So this was a reading for this pile 3. I hope it resonate with you. Thank you guys. See you in the next video.